ಲಾ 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 ಲಾ.
ಆನ್ ಮಾಡ್ದೆ, ಆನ್ ಮಾಡ್ದೆ, ಈಗ ಆನ್ ಮಾಡ್ದೆ. ನಾನು ಹೋಗುದು ಈಗ.
ಎಲ್ಲ ಇದ್ದಾರಲ್ಲ.
ನಾವ್ ಈ ಕಡೆ.
ಶುಕ್ಲಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ದಾಯ ಸರ್ವವಿಘ್ನೋಪಶಾಂತಿಯೇ. ಓಂ ಶ್ರೀ ಶ್ರೀ ಸಿದ್ದರಾಮೇಶ್ವರ ಸ್ವಾಮಿ ನಮಃ. ಓಂ ಸಿದ್ದರಾಮೇಶ್ವರ ಸ್ವಾಮಿ ನಮಃ. ಓಂ ತೈಲೂರಮ್ಮ ತಾಯಿ ನಮಃ. ಓಂ ಮಲ್ಲಮ್ಮ ತಾಯಿ ನಮಃ. ಓಂ ಪಡದಮ್ಮ ತಾಯಿ ನಮಃ. ಓಂ ಶಿವಶಕ್ತ್ಯಾತ್ಮಕ ಮುಮ್ಮಂಚವಾ ತಾಯಿ ನಮಃ. ಲಕ್ಷ್ಮೀ ಸ್ವರೂಪಿಣಿ ಮುಮ್ಮಂಚವಾ ತಾಯಿ ನಮಃ. ಮಾರವ್ವ ತಾಯಿ ನಮಃ. ಚುಂತಾಯ ನಮಃ. ತಿಟ್ಟುಂತಾಯ ನಮಃ. ಪಡದಮ್ಮ ತಾಯಿ ನಮಃ. ಪಡದವ್ವ ತಾಯಿ ನಮಃ. ಕೆಂಡದ ಕೆಮೋಳೆ ಬಸವೇಶ್ವರ ಸ್ವಾಮಿ ನಮಃ. ಲಕ್ಷ್ಮೀ ನರಸಿಂಹ ಸ್ವಾಮಿ ನಮಃ. ಯೋಗ ನರಸಿಂಹ ಸ್ವಾಮಿ ನಮಃ. ರುದ್ರ ನರಸಿಂಹ ಸ್ವಾಮಿ ನಮಃ. ಕಂಬದ ನರಸಿಂಹ ಸ್ವಾಮಿ ನಮಃ. ಓಂ ಸ್ವಾಮಿಯೇ.
ಆದರ್ಶ್, ಸಾಗರ್, ಅಮೃತ, ಏನ್ ದೇವಸ್ಥಾನಕ್ಕೆ ಬಂದಿದ್ದೀರಾ?
ಹೌದು ಚಂದ್ರು, ದೇವಸ್ಥಾನಕ್ಕೆ ಪ್ರತಿ ವರ್ಷ ಪೂಜೆ ಮಾಡಿಸೋ ಹಾಗೆ ಪೂಜೆ ಮಾಡಿಸೋಣ ಅಂತ ಬಂದ್ವಿ. ಈ ದಿನ ನಮ್ಮ ತಂದೆ ತಾಯಿ ಮದುವೆಯಾದ ದಿನ. ಪ್ರತಿ ವರ್ಷ ಪೂಜೆ ಮಾಡಿಸೋ ಹಾಗೆ ಈ ವರ್ಷನೂ ಪೂಜೆ. ಆದ್ರೆ ಈ ವರ್ಷ ನನ್ನ ತಾಯಿ ದೇವತೆಯನ್ನ ನಮ್ಮಿಂದ ದೂರ ಮಾಡಿಬಿಟ್ಟ ಈ ನನ್ನ ದೇವರು. ಸದಾ ನಗು ನಗುತ್ತಾ ಇದ್ದ ಜೇನು ತುಂಬಿದ ಜೇನುಗೂಡಿಗೆ ಬೆಂಕಿಯನ್ನಿಟ್ಟು ದುಃಖ ಎಂಬ ಛಾಯೆಯನ್ನು ತಂದು ನಮ್ಮನ್ನು ತಾಯಿ ಇಲ್ಲದ ತಪ್ಪಲಿಯಾಗಿ ಮಾಡಿಬಿಟ್ಟ ಈ ನನ್ನ ದೇವರು.
ನೋಡಿ, ದಯವಿಟ್ಟು ಅಳ್ಬೇಡಿ. ನಿಮ್ಮ ಮನದಾಳದ ನೋವು ಏನು ಅಂತ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆದ್ರೆ ವಿಧಿಯಾಟ, ಆ ದೇವರು ಯಾರಿಗೇನು ಅನ್ಯಾಯ ಮಾಡಲ್ಲ. ಯಾವ ಸಮಯಕ್ಕೆ ಯಾರಿಗೇನಾಗಬೇಕೋ ಅದು ಹಾಗೆ ಆಗತ್ತೆ. ತಂದೆ ತಾಯಿ ಕಳ್ಕೊಂಡಿರೋ ನೋವು ಏನು ಅಂತ ನಮಗೂ ಕೂಡ ಅರ್ಥ ಆಗುತ್ತೆ. ಆದ್ರ ಬಾಧೆನ ನಾವು ಕೂಡ ಅನುಭವಿಸಿದ್ವಿ. ನೀವು ಧೈರ್ಯ ತಂದ್ಕೊಂಡು ಖುಷಿಯಾಗಿರೋದನ್ನ ನೋಡಿ.
ಹೌದು, ನೀವ್ ಹೇಳೋದು ನಿಜ. ಒಟ್ನಲ್ಲಿ ನಾವು ನತದೃಷ್ಟವಂತರು. ತಾಯಿ ಪ್ರೀತಿ ಮಮತೆ ವಾತ್ಸಲ್ಯವನ್ನ ನಾವು ಕಳ್ಕೊಂಡ್ಬಿಟ್ವಿ. ತಾಯಿ ಇಲ್ಲದ ತಪ್ಪಲಿಗಳಾಗ್ಬಿಟ್ವಿ. ನಾವೆಂತ ಕರ್ಮಗೇಡಿಗಳು.
ಬಲ್ಲವರು ಯಾರು? ಚದುರಂಗ ಆಟವನ್ನು ಆಡಿಸುವ ಆಟಗಾರನ ಮುಂದೆ ನಮ್ಮ ಆಟ ಏನು ನಡೆಯೋದಿಲ್ಲ. ಆದ್ರೆ ಗುಡಿಯಲ್ಲಿ ದೇವರನ್ನು ನಾವು ನೋಡಿಲ್ಲ. ತಾಯಿಯೇ ಪ್ರತ್ಯಕ್ಷ ದೇವರು. ಜನ್ಮ ಕೊಡುವಳು ತಾಯಿ, ಎದೆ ಹಾಲು ಕುಡಿಸಿ ಸಾಕಿ ಸಲಗುವಳು ತಾಯಿ, ಜೀವನ ಕೊಡುವಳು ತಾಯಿ. ಆದ್ರೆ ಆ ತಾಯಿ ದೇವತೆ ನಮ್ಮ ಕಣ್ಣು ಮುಂದೆ ಇಲ್ವಲ್ಲ.
ಅಣ್ಣ, ಯಾಕ್ರಣ್ಣ? ನೋಡಿ, ನಾವು ಬಂದಿರೋದು ದೇವಸ್ಥಾನಕ್ಕೆ, ದೇವರ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ. ಅದನ್ನ ಬಿಟ್ಟು ಪಾಪ ಅವ್ರ ಹತ್ರ ನಮ್ಮ ಮನಸ್ಸಿನ ಭಾವನೆಗಳನ್ನ, ನಮ್ಮ ಕಷ್ಟನ ಹೇಳಿ ಯಾಕೆ ಅವ್ರಿಗೆ ಬೇಜಾರು ಮಾಡ್ತೀರಾ? ಬನ್ನಿ ಹೋಗೋಣ.
ಅಮೃತ, ಯಾಕಮ್ಮ ಈ ರೀತಿ ಮಾತನಾಡ್ತಾ ಇದೀಯಾ? ಒಡೆಯರ ಕುಟುಂಬ ಎಂದರೆ ನಮಗೆ ಅಪಾರವಾದ ಗೌರವ. ನಮ್ಮಂತ ಎಷ್ಟೋ ಬಡ ಕುಟುಂಬಗಳು ಜೀವನ ಮಾಡ್ತಾ ಇರೋದು ಒಡೆಯರ ಆಶೀರ್ವಾದದಿಂದ.
ನೋಡಿ ಚಂದ್ರು, ನಾನು ಆ ರೀತಿ ಹೇಳಲಿಲ್ಲ. ದಯವಿಟ್ಟು ನನ್ನ ಮಾತಿಂದ ನಿಮಗೆ ಬೇಜಾರಾಗಿದ್ರೆ ಸಾರಿ. ನಮ್ಮ ಕಷ್ಟ ನಮ್ಮ ನೋವು ನಮಗೆ ಇರಲಿ ಅಂತ ಹೇಳಿದೆ ಅಷ್ಟೆ. ಏನ್ ನಾಗವೇಣಿ, ಇವತ್ತು ನಿನ್ನನ್ನು ನೋಡ್ತಾ ಇದ್ರೆ ತುಂಬ ಖುಷಿ ಖುಷಿ ಆಗಿದ್ದೀರಾ ಅಂತ ಕಾಣಿಸ್ತಾ ಇದೆ. ಏನಾದರೂ ಸಮಥಿಂಗ್?
ಏನಿಲ್ಲ ಅಮೃತ, ಇವತ್ತು ನನ್ನ ಹುಟ್ಟಿದ ದಿನ ಅಲ್ವಾ, ಅದಕ್ಕೆ ಅಣ್ಣ ನನ್ನನ್ನ ದೇವಸ್ಥಾನ ಕರ್ಕೊಂಡು ಬಂದಿದ್ದು. ಅದು ನನ್ನ ಹೆಸರಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ. ನನ್ನ ಅಣ್ಣನಿಗೆ ನಾನು ಅಂದ್ರೆ ಪಂಚಪ್ರಾಣ ಅಲ್ವಾ ಅಣ್ಣ?
ಓ, ಇವತ್ತು ನಿಮ್ಮ ಹುಟ್ಟೋ ದಿವಸನ? ಆ ದೇವರು ನಿಮಗೆ ಆಯಸ್ಸು ಕೀರ್ತಿ ಯಶಸ್ಸನ್ನು ಕೊಟ್ಟು ಕಾಪಾಡ್ಲಿ. ಹುಟ್ಟುಹಬ್ಬದ ಶುಭಾಶಯಗಳು Nagaveni.
Thank you.
Nagaveni, many more happy returns of the day. ಓಕೆನಾ? ಆ Chamundeshwari ಕೃಪೆ ಸದಾ ನಿನ್ ಮೇಲಿರ್ಲಿ, ಅವಳ ಆಶೀರ್ವಾದ ಸದಾ ಹೀಗೆ ಇರಲಿ.
Thank you.
ಓಕೆ?
Thank you Amrutha.
ಹಾಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ನಿನಗೆ ಸುಖ ಸಂತೋಷ ಎಲ್ಲವನ್ನು ಕೊಡ್ಲಿ.
Thank you. ನೋಡಿ, ನೀವು ನಿಮ್ಮ ತಾಯಿ ಮೇಲೆ ಎಷ್ಟು ಪ್ರೀತಿ ಗೌರವ ಇಟ್ಕೊಂಡಿದ್ದೀರಾ ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ. ತಂದೆ ತಾಯಿ ಎರಡು ಕೂಡ, ಇಬ್ಬರು ಕೂಡ ನಮಗೆ ದೇವರು ಅಂತ ನಂಬ್ತೀವಿ. ಅವ್ರಿಗೆ ಯಾವತ್ತಿಗೂ ಕೂಡ ಮಕ್ಕಳಾದವರು ಮೋಸ ಮಾಡೋದಿಲ್ಲ. ಅಂದಮೇಲೆ ತಾಯಿ ತಂದೆನ ನಾವು ದೇವ್ರ ಥರ ಪೂಜೆ ಮಾಡ್ತಾ ಇರ್ತೀವಿ. ನಿಜವಾಗ್ಲೂ ನಿಮ್ಮ ಮನಸ್ಸಿನಲ್ಲಿ ಇಷ್ಟು ನೋವನ್ನ ಇಟ್ಕೊಂಡಿರೋದು ನಮಗೂ ಕೂಡ ತುಂಬಾ ನೋವಾಗ್ತಾ ಇದೆ. ಯಾಕಂದರೆ ಆ ನೋವನ್ನ ನಾವು ಕೂಡ ಅನುಭವಿಸಿದ್ವಿ. ಎಲ್ಲ ಒಳ್ಳೇದಾಗುತ್ತೆ, ಇದ್ರ ಬಗ್ಗೆ ಯಾವತ್ತೂ ಕೂಡ ಚಿಂತೆ ಮಾಡಬೇಡಿ.
ಈ ಅಮೂಲ್ಯವಾದ ಆಸ್ತಿಗೆ ಕಾಪಾಡಬೇಕಾದ್ದು ಮಕ್ಕಳ ಕರ್ತವ್ಯ. ಆ ಕರ್ತವ್ಯವನ್ನು ಮಾಡುತ್ತಿರುವ ನೀವೇ ತಂದೆ ತಾಯಿಗೆ ತಕ್ಕ ಮಕ್ಕಳು.
ಹೌದು, ಉಳಿಪೆಟ್ಟು ತಿನ್ನುವ ಕಲ್ಲೇ ಸಿಲಿಯಾಗಿ ನಿಲ್ಲುವುದು. ತಂದೆ ತಾಯಿ ಸೇವೆ ಮಾಡಬೇಕಾದ್ದು ಮಕ್ಕಳಾದ ನಮ್ಮ ಕರ್ತವ್ಯ. ಅವರು ಹೇಳುವ ಒಂದೊಂದು ಮಾತುಗಳು ನಮ್ಮ ಜೀವನದ ಕೈಗನ್ನಡಿ ಇದ್ದ ಹಾಗೆ. ತಂದೆ ಅವರು ತೋರುವ ಪ್ರೀತಿ ವಾತ್ಸಲ್ಯದ ಮುಂದೆ ನಮ್ಮ ಕರ್ತವ್ಯ ಏನೂ ಇಲ್ಲ ಚಂದ್ರು.
ಹೌದು ಚಂದ್ರು, ಹೌದು ಚಂದ್ರು, ಸಾಗರ್ ಹೇಳುವ ಹಾಗೆ ಮಾತಾಪಿತೃಗಳ ಸೇವೆ ನಮಗೆ ದೀರ್ಘಾಯಸ್ಸು ಹೆಚ್ಚಿಸಿ ಮುಂದಿನ ಜೀವನಕ್ಕೆ ಸುಖ ನಾಂದಿಯಾಗಿ ಸುಖ ಸಂಸಾರಕ್ಕೆ ನಾಂದಿಯಾಗುತ್ತದೆ. ಆದರೆ ಆ ತಾಯಿ ಪ್ರೀತಿ ನಮಗೆ ಇಲ್ಲವಾಗಿದೆ. ಇರುವಂತಹ ತಂದೆಯನ್ನಾದ್ರೂ ನಾವು ಚೆನ್ನಾಗಿ ನೋಡ್ಕೊಳ್ಬೇಕಲ್ವಾ?
ಸಮಾಧಾನ ಮಾಡ್ಕೊಳ್ಳಿ ತೊಡಿ. ನಿಮ್ಮ ಮನಸ್ಸಲ್ಲಿ ಇರೋ ನೋವನ್ನೆಲ್ಲ ನೀವೇ ನೀವೇ ತಡೆದು ನೀವು ಖುಷಿ ಪಡೋ ಥರ ಇರಬೇಕು. ಅಲ್ಲ, ಸತ್ತೋಗಿರೋರು ಯಾರು ಕೂಡ ಮತ್ತೆ ಹುಟ್ಟಿ ಬರೋದಕ್ಕೆ ಸಾಧ್ಯವಿಲ್ಲ. ಅವರ ನೆನಪುಗಳು ಮಾತ್ರ ಶಾಶ್ವತ. ಅವರನ್ನು ಯಾವತ್ತಿಗೂ ಕೂಡ ಅವರ ಮನಸ್ಸಿನ ಭಾವನೆಗಳನ್ನು ಅಷ್ಟೇ ನಾವು ಪೂಜಿಸಬೇಕು.
ಸರಿ ಸರಿ, ಹೀಗೆ ಮಾತಾಡ್ತಾನೆ ಇರ್ತೀರಾ ನೀವು, ಬಿಟ್ಬಿಟ್ರೆ ಸಂಜೆವರೆಗೂ ಇಲ್ಲೇ ಇರ್ತೀರಾ. ನೀನು ಹೋಗಿ ಹುಟ್ಟಹಬ್ಬನ ಬೇಗ ಆಚರಿಸ್ಕೊ. ಅಣ್ಣಂದ್ರ ಟೈಮ್ ಆಯ್ತು, ಮನೇಲಿ ಅಪ್ಪ ಕಾಯ್ತಾ ಇರ್ತಾರೆ, ಬನ್ನಿ ಹೋಗೋಣ.
ಸರಿ
ಆಯ್ತಮ್ಮ.
ಸರಿ, ನಾವಿನ್ ಬರ್ತೀವಿ ಚಂದ್ರು.
ನಾಗವೇಣಿ ಬಾಯ್.
ಸರಿ, ನೀವು ಹೋಗಿದ್ದು ಬನ್ನಿ. ಬಾಯ್
ಚಂದ್ರು, ನಾಗವೇಣಿ, ನಾವಿನ್ ಬರ್ತೀವಿ.
ಬಾಯ್. ನಾಗವೇಣಿ, ನೋಡಿದೀಯಾ ಸಾಗರನ ಪ್ರೀತಿ ವಿಶ್ವಾಸದ ನುಡಿಮುತ್ತುಗಳನ್ನು? ಅವರು ಬಂಗಾರದ ಗುಡಿಯ ಮುತ್ತು ರತ್ನಗಳು. ಜನ್ಮ ಕೊಡ ತಂದೆ ತಾಯಿಗಳನ್ನು ನಿಕೃಷ್ಟವಾಗಿ ನೋಡುವ ಈ ಸಮಾಜದಲ್ಲಿ ಸಾಗರ್ ತಾನು ಸಾಕಿದ ಜೀವನ ಕೂಡ ತಂದೆ ತಾಯಿಗಳನ್ನು ದೇವರು ಅಂತ ತಿಳ್ಕೊಂಡಿದ್ದಾನೆ. ಅವನು ಮರೆಯಲಾಗದ ಮಾಣಿಕ್ಯ. ಸರಿ ನಡೆಯಮ್ಮ, ಮನೆಗೆ ಹೋಗೋಣ.
ಹಾಂ ಅಣ್ಣ, ನಾನು ಯಾಕೋ ಸ್ವಲ್ಪ ಹೊತ್ತು ಇಲ್ಲೇ ಇರಬೇಕು ಅನಿಸ್ತಾ ಇದೆ. ನೀನು ಹೊರಡೋಣ, ಅದೇನೋ ಮುಖ್ಯವಾದ ಕೆಲಸ ಇದೆ ಅಂತ ಹೇಳಿದ್ದಲ್ಲ, ಅದನ್ನು ಮುಗಿಸ್ಕೊಂಡು ಬಾ. ಆದಷ್ಟು ಬೇಗ ನಾನು ಕೂಡ ಬಂದ್ಬಿಡ್ತೀನಿ. ಹಾಂ, ಅಂದಹಾಗೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ನಾನು ಸಿಹಿ ಅಡುಗೆ ಮಾಡ್ತೀನಿ, ಊಟ ಮಾಡೋಣ.
ಸರಿ ಅಮ್ಮ, ನಿನಗೆ ಸಮಾಧಾನವಾಗಿದ್ದು ನೀನು ಬೇಗ ಮನೆಗೆ ಬರಮ್ಮ.
ಹ್ಞೂ
ನಾನು ಕೂಡ ಬೇಗ ಮನೆಗೆ ಬರ್ತೀನಿ. ಬಾಯ್.
ಆಯ್ತಣ್ಣ, ಬಾಯ್. ಏನಿದು, ಸಾಗರ್ ನೋಡಿದ್ರೆ ಅಷ್ಟು ನಾನು ಪ್ರೀತಿಸ್ತಿರೋ ಹುಡುಗನ್ ಥರ ಕಾಣಿಸ್ತಾ ಇದ್ದಾನಲ್ಲ. ಅವ್ರ ಮನ್ಸು ನೋಡಿದರೆ ತುಂಬಾ ಒಳ್ಳೇದು. ಆದರೆ ಒಳ್ಳೆಯವರಿಗೆ ಯಾವತ್ತಿದ್ರೂ ಕೆಟ್ಟದಾಗತ್ತೆ. ಆದಷ್ಟು ಬೇಗ ಅವ್ರು ನನ್ನ ಜೀವನದಲ್ಲಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಜೀವನದಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ನಾನು ಅವ್ರಿಗೋಸ್ಕರನೇ ಕಾಯ್ತಾ ಇದ್ದೀನಿ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ನನ್ನ ಮನಸ್ಸು ತಳಮಳಿಸ್ತಾ ಇದೆ.